ಭಯಾನಕವಾದ ವಾತಾವರಣ. ಬೀಜಿಂಗ್ನ ಕತ್ತಲೆಯ ಮಂಜಿನ ರಸ್ತೆಯ ಮೇಲೆ ಒಂದು ಬಸ್ನ ಆಕೃತಿ. ಹೇಗಿದ್ದೀರಾ ಎಲ್ಲರೂ? Welcome back to my YouTube channel GMB Tales Urban Legend. ಇವತ್ತು ನಾವು ಚೀನಾದಿಂದ ಬಂದ ಒಂದು ಕಥೆಯನ್ನು ಹೇಳಲು ಬಂದಿದ್ದೇವೆ. ಇದು ಆ ದೇಶವನ್ನೇ ಬೆಚ್ಚಿ ಬೆರಗಿಸಿದಂತಹ ಒಂದು ರಹಸ್ಯ. ಬಸ್ ನಂಬರ್ 375. ನಿಮ್ಮ ಕಲ್ಪನೆಗೆ ಬಿಡಿ. 1995ರ ಚಳಿಗಾಲದ ಕೊನೆಯ ಚಳಿಯ ರಾತ್ರಿ. ರಾತ್ರಿ 11 ಗಂಟೆ ಆಯಿತು. ಬಸ್ ನಂಬರ್ 375ರ ಕೊನೆಯ ಟ್ರಿಪ್ಪಿಗೆ ಹೊರಟಿತು. ಬಸ್ಸಿನಲ್ಲಿ ಕೇವಲ ಕೆಲವೇ ಜನರು ಮಾತ್ರ ಇದ್ದರು. ಒಬ್ಬ ಮುದುಕಿ, ಒಬ್ಬ ಯುವಕ ಮತ್ತು ಡ್ರೈವರ್ ಮತ್ತು ಕಂಡಕ್ಟರ್. ಬಸ್ ಖಾಲಿ ರಸ್ತೆಯಲ್ಲಿ ಸಾಗುತ್ತಾ ಒಂದು ಸ್ಟಾಪಿನಲ್ಲಿ ನಿಲ್ಲಿತು. ಕತ್ತಲಿನಿಂದ ಇಬ್ಬರು ವ್ಯಕ್ತಿಗಳು ಬಂದು ಹತ್ತಿಕೊಂಡರು. ಅವರನ್ನು ನೋಡಿದರೆ ಮೈ ಜುಮ್ಮೆನ್ನುತ್ತೆ. ಅವರು ಸಂಪೂರ್ಣ ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡಿದ್ದರು. ತುಂಬಾ ಉದ್ದವಾದ ಕೂದಲು, ಜೊತೆಗೆ ಹಳೆ ಕಾಲದ ಬಟ್ಟೆ. ಅವರಲ್ಲಿ ಒಬ್ಬ ತುಂಬಾ ಕುಡಿದಿದ್ದನು, ಮತ್ತೊಬ್ಬ ಹೆಗಲ ಮೇಲೆ ಹೊರೆದುಕೊಂಡು ನಿಂತಿದ್ದನು. ಬಸ್ಸಿನಲ್ಲಿ ಜನರು ಗಾಬರಿಯಿಂದ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡರು. ಇದು 1995 ಅಲ್ಲವೇ? ಇವರೇಕೆ ಈ ತರ ಡ್ರೆಸ್ ಅನ್ನು ಹಾಕಿಕೊಂಡಿದ್ದಾರೆ? ತುಂಬಾ ವಿಚಿತ್ರವಾದ ಬಟ್ಟೆ ಇದು. ಆದರೆ ಡ್ರೈವರು ಇದನ್ನು ಗಮನಿಸಿದ. ಆದರೆ ಡ್ರೈವರ್ ಬಹುಶಃ ತನ್ನ ಶಿಫ್ಟ್ ಬೇಗ ಮುಗಿಸಲೆಂದು ಆತನನ್ನು ಹತ್ತಿಸಿಕೊಂಡು ಬೇಗ ಹೊರಟಿದ್ದನು. ಕೆಲವು ನಿಮಿಷದ ನಂತರ ಬಸ್ಸಿನಲ್ಲಿದ್ದ ಆ ಮುದುಕಿ ಏನೋ ಒಂದು ವಿಷಯವನ್ನು ಗಮನಿಸಿದ್ದಳು. ಆ ಇಬ್ಬರು ಜನ ತಮ್ಮ ತಮ್ಮಲ್ಲಿ ಮೆಲ್ಲ ಮೆಲ್ಲನೆ ಏನೋ ಮಾತನಾಡಿಕೊಳ್ಳುತ್ತಿದ್ದರು. ನಂತರ ಆ ಮುದುಕಿ ಅದನ್ನು ನೋಡಿ ನಡುಗಿ ಹೋದಳು. ಆ ಇಬ್ಬರು ಪ್ರತಿಬಿಂಬ ಬಸ್ಸಿನ ಗ್ಲಾಸಿನಲ್ಲಿ ಕಾಣುತ್ತಿರಲಿಲ್ಲ. ಆ ಮುದುಕಿ ತಾನೇ ಬಸ್ ಇಳಿದು ಹೊರಡಬೇಕು ಅಂದುಕೊಂಡಳು. ಆ ಮುದುಕಿ ತುಂಬಾ ಬುದ್ಧಿವಂತೆ. ಅವಳು ಆ ಇಬ್ಬರು ವಿಚಿತ್ರ ಜನರಿಗೆ ಅನುಮಾನ ಬರದಂತೆ ತನ್ನ ಪಕ್ಕದಲ್ಲಿ ಕುಳಿತಿದ್ದ ಯುವಕನ ಮೇಲೆ ಸುಮ್ಮನೆ ಜಗಳ ಶುರು ಮಾಡಿದಳು. ನನ್ನ ಪರ್ಸ್ ಕದ್ದಿದೀಯಾ ಅಂತ ಗಲಾಟೆಗೆ ಹೋದಳು. ಗಲಾಟೆಯಿಂದ ಬಸ್ ಡ್ರೈವರ್ ಬೇಸತ್ತು ಅವರಿಬ್ಬರನ್ನು ಬಸ್ಸಿನಿಂದ ಇಳಿಸಿಬಿಟ್ಟನು. ಚಳಿಯಲ್ಲಿ ರಸ್ತೆ ಬದಿಯಲ್ಲಿ ಉಳಿದಿದ್ದ ಯುವಕ ಕೋಪದಿಂದ ಏಕೆ ಹೀಗೆ ಮಾಡಿದ್ದೀರಾ ಅಂತ ಕೇಳಿದ್ದಾನೆ. ಆ ಮುದುಕಿ ನಡುಗುತ್ತಾ ತಾನು ನೋಡಿದ್ದನ್ನು ವಿವರಿಸಿದ್ದಾಳೆ. ಆ ಇಬ್ಬರ ಪ್ರತಿಬಿಂಬ ಗ್ಲಾಸಿನಲ್ಲಿ ಕಾಣುತ್ತಿರಲಿಲ್ಲ ಕಣಯ್ಯ, ಅವರು ಮನುಷ್ಯರೇ ಅಲ್ಲ ಅಂತ ಹೇಳಿದಾಗ ಆ ಯುವಕ ಅವಳ ಮಾತನ್ನು ನಂಬಲಿಲ್ಲ. ಆದರೆ ಅವರು ಮುಂದೆ ವಾದ ಮಾಡಲು ಹೋದಾಗ ಒಂದು ಭಯಾನಕ ದೃಶ್ಯ ನೋಡಿದರು.
ಬಸ್ ನಂಬರ್ 375 ತನ್ನ ರೂಟಿನಲ್ಲಿ ಹೋಗುವ ಬದಲಾಗಿ ಇದ್ದಕ್ಕಿದ್ದಂತೆ ರಸ್ತೆಯಿಂದ ಹೊರಗೆ ಹೋಗಿ ಕಣ್ಣಿಗೆ ಕಾಣಿಸದಂತೆ ಕತ್ತಲಲ್ಲಿ ಕಣ್ಮರೆ ಆಗಿಬಿಡುತ್ತದೆ. 3 ದಿನ ಆ ಮುದುಕಿ ಮತ್ತು ಯುವಕ ಇದನ್ನು ಪೊಲೀಸರಿಗೆ ವರದಿ ಮಾಡುತ್ತಾನೇ ಇದ್ದರು. ಮೊದಲು ಪೊಲೀಸ್ ಅವರು ಅವರ ಮಾತನ್ನು ನಂಬಲಿಲ್ಲ. ಆದರೆ ಕೆಲವು ದಿನಗಳ ನಂತರ ಒಂದು ಭಯಾನಕ ವಿಷಯ ಬಯಲಾಯಿತು. ಬಸ್ ನಂಬರ್ 375 ತನ್ನ ರೂಟಿನಿಂದ ತುಂಬಾ ದೂರ, ಬಹುಶಃ 100 ಕಿಲೋಮೀಟರ್ ದೂರದ ಒಂದು ಹಳ್ಳದಲ್ಲಿ ಪತ್ತೆಯಾಯಿತು. ಅದರ ಒಳಗೆ ಡ್ರೈವರ್ ಹಾಗೂ ಕಂಡಕ್ಟರ್ ನ ಬಾಡಿ ಹಾಗೂ ಕೊಳೆತ ಬಾಡಿ ಪತ್ತೆಯಾಯಿತು. ಇನ್ನು ಭಯಾನಕ ವಿಷಯ ಏನೆಂದರೆ, ಆ ದೇಹಗಳು ಕೇವಲ ಕೆಲವು ದಿನಗಳಲ್ಲೇ ಅಷ್ಟೊಂದು ಕೊಳೆತು ಹೋಗುವುದಿಲ್ಲ. ಆದರೆ ಸತ್ತು ವಾರಗಳೇ ಆಗಿದಂತೆ ಕಾಣುತ್ತದೆ. ಮತ್ತು ಅದಕ್ಕಿಂತ ವಿಚಿತ್ರ ವಿಷಯ ಏನೆಂದರೆ, ಬಸ್ಸಿನಲ್ಲಿದ್ದ ಡೀಸೆಲ್ ಟ್ಯಾಂಕ್ ಖಾಲಿಯಾಗಿರಬೇಕಾಗಿದೆ, ಆದರೆ ಅದು ಸಂಪೂರ್ಣ ರಕ್ತದಿಂದ ತುಂಬಿರುತ್ತದೆ. ಪೊಲೀಸರ ತನಿಖೆ ಗೊಂದಲಕ್ಕೆ ಬೀಳಿತು. ಬಸ್ ಹೇಗೆ ಇಷ್ಟು ದೂರ ಬಂದಿತು? ದೇಹಗಳು ಏಕೆ ಇಷ್ಟು ಬೇಗ ಕೊಳೆತು ಹೋಗಿದ್ದಾವೆ? ಡೀಸೆಲ್ ಟ್ಯಾಂಕ್ ಏಕೆ ಇಷ್ಟೊಂದು ರಕ್ತದಿಂದ ತುಂಬಿದೆ? ಯಾವುದೇ ತಾತ್ಕಾಲಿಕ ಉತ್ತರ ಸಿಗುವುದಿಲ್ಲ. ಆ ಇಬ್ಬರು ವಿಚಿತ್ರ ಜನರು ಯಾರು ಅಂತ ಎಂದಿಗೂ ತಿಳಿಯುವುದಿಲ್ಲ. ಆ ಮುದುಕಿ ಮತ್ತು ಯುವಕ ಮಾತ್ರ ಈ ಘಟನೆಗೆ ಸಾಕ್ಷಿಗಳಾಗಿ ಉಳಿದಿದ್ದಾರೆ. ವರ್ಷ ಕಳೆದಂತೆ ಬಸ್ ನಂಬರ್ 375ರ ಕತೆ ಇಡೀ ಚೀನಾದತ್ತ ಹರಡಿತು. ಕೆಲವರು ಆ ಇಬ್ಬರು ಪ್ರೇತಗಳು, ಅವರು ಭೂತಗಳಾಗಿ ತಮ್ಮ ಲೋಕಕ್ಕೆ ಹೊರಡಲು ಬಸ್ ಹತ್ತಿದ್ದಾರೆ ಅನ್ನುತ್ತಾರೆ. ಇನ್ನು ಕೆಲವರು ಅವರು ಡ್ರೈವರ್ ಮತ್ತು ಕಂಡಕ್ಟರ್ ಜೀವನ ರಕ್ತವನ್ನು ಹೀರಲು ರಕ್ತಪಿಶಾಚಿಗಳಾಗಿ ಬಂದಿದ್ದಾರೆ ಅನ್ನುತ್ತಾರೆ. ನಂತರ ಮೂರನೇ ದೇಹ ಸಿಕ್ಕಿತು ಅಂತ ಕೆಲವರು ಹೇಳುತ್ತಾರೆ. ರಹಸ್ಯದ ಆಳವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಇವತ್ತಿಗೂ ಬಸ್ ನಂಬರ್ 375ರ ಪ್ರಕರಣ ಬಗೆಹರಿಯದ ರಹಸ್ಯವಾಗಿ ಉಳಿದಿದೆ. ಆ ಫೈಲ್ಗಳನ್ನು ಮುಚ್ಚಿಟ್ಟಿದ್ದಾರೆ ಅನ್ನುತ್ತಾರೆ. ಇದು ಒಂದು ಸಾಮೂಹಿಕ ಭ್ರಮೆಯೋ, ಒಂದು ಭಯಾನಕ ಕ್ರೈಮ್, ಅಥವಾ ಏನಾದರೂ ಅಲೌಕಿಕ ಘಟನೆಯೋ? ಆ ರಾತ್ರಿ ಏನಾಗಿರಬಹುದೆಂದು ನಿಮಗೆ ಏನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಕತೆ ನಿಮಗೆ ತಲುಪಬೇಕೆಂದರೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೋಡೋದಿಕ್ಕೆ ಧನ್ಯವಾದಗಳು. ಮತ್ತೆ ನೆನಪಿರಲಿ, ಕೆಲವು ರಹಸ್ಯಗಳು ಬಗೆಹರಿಯದೇ ಇರುವುದೇ ಉತ್ತಮ. ಶುಭ ರಾತ್ರಿ.